ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಸ್ವಾತಿ ಎಂಎಸ್. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲಪಕ್ಷ, ನವಮಿ, ಚಿತ್ತಾ ನಕ್ಷತ್ರ, ದಿನಾಂಕ 4/7/2025 ಶುಕ್ರವಾರ. ಮುಖ್ಯಾಂಶಗಳು: ಗಣಿತ ಮತ್ತು ವಿಜ್ಞಾನ ಕಾರ್ಯಾಗಾರ, ಯುವ ಕನ್ನಡ ಸಾಹಿತ್ಯ ಪರಿಷತ್ಗೆ ಆಯ್ಕೆ. ಸುದ್ದಿಯ ವಿವರ. ಗಣಿತ ಮತ್ತು ವಿಜ್ಞಾನವನ್ನು ಆಸಕ್ತಿಯಿಂದ ಕಲಿತಾಗ ಅದು ಸುಲಭ ಮತ್ತು ಇಷ್ಟವಾಗುತ್ತದೆ ಎಂದು ಹೊಳೆಕೊಪ್ಪ ಸರಕಾರಿ ಪ್ರೌಢಶಾಲೆ ಶಿಕ್ಷಕ ಶಿವಶಂಕರ್ ಹೇಳಿದರು. ಸಚ್ಚಿದಾನಂದಪುರದಲ್ಲಿರುವ ಜಯಭಾರತಿ ಶಾಲೆಯಲ್ಲಿ ಬುಧವಾರ ಏರ್ಪಡಿಸಿದ್ದ ವಿಜ್ಞಾನ ಮತ್ತು ಗಣಿತ ಫೆಸ್ಟ್ನಲ್ಲಿ ಮಾತನಾಡಿದರು. ಜೆಸಿಬಿಎಂ ಕಾಲೇಜಿನ ವಿಜ್ಞಾನ ಉಪನ್ಯಾಸಕ ಪ್ರಶಾಂತ್ ಕುಮಾರ್ ಮಾತನಾಡಿ, ಆಧುನಿಕ ಯುಗದಲ್ಲಿ ವಿಜ್ಞಾನಕ್ಕೆ ಮಹತ್ವವಿದ್ದು, ವೈಜ್ಞಾನಿಕ ಸಂಶೋಧನೆಯಿಂದ ಹೊಸ ಹೊಸ ಅನ್ವೇಷಣೆಯಾಗುತ್ತಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲಾ ಆಡಳಿತ ಮಂಡಳಿಯ ಡಾಕ್ಟರ್ ಎಚ್.ಜಿ. ಲಕ್ಷ್ಮೀನಾರಾಯಣ ವಹಿಸಿದರು. ಕಾರ್ಯಕ್ರಮದಲ್ಲಿ ಶಾಲಾ ಮುಖ್ಯ ಶಿಕ್ಷಕ ವಿನಯ್, ಸಹ ಶಿಕ್ಷಕರಾದ ಇಂದಿರಾ ವೈದ್ಯ, ಪಾಂಡು ನಾಯ್ಕ್ ಇದ್ದರು. ಶಾಲಾ ವಿದ್ಯಾರ್ಥಿಗಳಿಂದ ವಿಜ್ಞಾನ ಮತ್ತು ಗಣಿತಕ್ಕೆ ಸಂಬಂಧಿಸಿದ ಮಾದರಿ ಪ್ರದರ್ಶನಗೊಂಡಿತು. ಕನ್ನಡ ಸಾಹಿತ್ಯವನ್ನು ಯುವ ಜನಾಂಗದಲ್ಲೂ ಬೆಳೆಸುವ ಉದ್ದೇಶದಿಂದ ಯುವ ಘಟಕವನ್ನು ಆರಂಭಿಸಲಾಗುತ್ತಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶೃಂಗೇರಿ ಸುಬ್ಬಣ್ಣ ಹೇಳಿದರು. ಕನ್ನಡ ಭವನದಲ್ಲಿ ಬುಧವಾರ ಯುವ ಘಟಕದ ನೂತನ ಪದಾಧಿಕಾರಿಗಳ ಆಯ್ಕೆ ಸಂದರ್ಭದಲ್ಲಿ ಮಾತನಾಡಿದರು. ಯುವಕರಲ್ಲಿ ಓದುವ ಹವ್ಯಾಸವನ್ನು ಬೆಳೆಸಬೇಕಾಗಿದೆ. ಮೊಬೈಲ್ ಬಳಕೆ ಅತಿಯಾಗುತ್ತಿದ್ದು, ಸಾಹಿತ್ಯದ ಪುಸ್ತಕವನ್ನು ಓದುವುದರಿಂದ ಜ್ಞಾನ ಹೆಚ್ಚುತ್ತದೆ. ನೂತನ ಯುವ ಘಟಕದ ಪದಾಧಿಕಾರಿಗಳ ಆಯ್ಕೆ ನಡೆಸಲಾಗಿದ್ದು, ಸಂಘಟನೆಗೆ ಮತ್ತಷ್ಟು ಶಕ್ತಿ ದೊರಕುತ್ತದೆ ಎಂದರು. ಆಯ್ಕೆ: ಯುವ ಘಟಕದ ನೂತನ ಅಧ್ಯಕ್ಷರಾಗಿ ಜಿಎಲ್ ಸಚಿನ್, ಡಿಎಂ ಪ್ರೇರಿತ್ ಕಾರ್ಯದರ್ಶಿ, ಸಿ ಚಂದನ ಖಜಾಂಚಿ, ಕೆ ದೀಕ್ಷಿತ್ ಪ್ರಧಾನ ಸಂಚಾಲಕ, ಆದರ್ಶ ಅನಿಲ್ ಕುಮಾರ್ ಮತ್ತು ಅನ್ವಿತ್ ಕಾಮತ್ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆಯಾದರು. ಸಭೆಯಲ್ಲಿ ಎಚ್.ಟಿ. ಮಂಜುನಾಥ ನಾಯ್ಕ್, ಅಂಗುರ್ಡಿ ದಿನೇಶ್, ಸುಮಂಗಲ ಆನಂದಸ್ವಾಮಿ, ಶೂನ್ಯ ರಮೇಶ್, ಎಎಂ ಶ್ರೀಧರರಾವ್, ಯೋಗಪ್ಪ, ನೇತ್ರಾವತಿ ಇತರರು ಇದ್ದರು. ಆರಿದ್ರಾ ಮಳೆ. ಬುಧವಾರ ರಾತ್ರಿ ಮೇಘಸ್ಫೋಟದಂತೆ ಭರ್ಜರಿ ಮಳೆಯಾಗಿದ್ದು, ಸಂಜೆಯಿಂದ ಹೆಚ್ಚಾದ ಮಳೆ ರಾತ್ರಿ ರಭಸವಾದ ಮಳೆಯಾಗಿದೆ. ಕೆರೆಕಟ್ಟೆ, ಕಿಗ್ಗಾ ಭಾಗದಲ್ಲಿ ಅಧಿಕ ಮಳೆಯಾಗಿದ್ದರಿಂದ ತುಂಗಾ ನದಿಯಲ್ಲಿ ರಾತ್ರಿ ಪ್ರವಾಹ ಬಂದಿದ್ದು, ಬೈಪಾಸ್ ರಸ್ತೆಗೆ ಪ್ರವಾಹದ ನೀರು ನುಗ್ಗಿದೆ. ಬೆಳಗ್ಗೆ ವೇಳೆಗೆ ಮಳೆ ಪ್ರಮಾಣ ಇಳಿಕೆಯಾಗಿದ್ದು, ತುಂಗಾ ನದಿಯ ಪ್ರವಾಹವೂ ಇಳಿಕೆಯಾಗಿದೆ. ರಾತ್ರಿ ಬೀಸಿದ ಭಾರೀ ಗಾಳಿ ಹಲವೆಡೆ ವಿದ್ಯುತ್ ಕಂಬ ಧರೆಗೆ ಉರುಳಿದ್ದು, ಗ್ರಾಮೀಣ ಪ್ರದೇಶದ ಹಲವು ಹಳ್ಳಿಯಲ್ಲಿ ವಿದ್ಯುತ್ ವ್ಯತ್ಯಯ ಉಂಟಾಗಿದೆ.
ಅಮ್ಮ ಫೌಂಡೇಶನ್ನಿಂದ ಸುಧಾಕರ ಶೆಟ್ಟಿ ಹುಟ್ಟುಹಬ್ಬದ ಅಂಗವಾಗಿ ಮೆಣಸೆ ಸರಕಾರಿ ಶಾಲೆಯಲ್ಲಿ ಜುಲೈ 6ರಂದು ಉಚಿತ ನೇತ್ರ ತಪಾಸಣೆ ಮತ್ತು ಅಗತ್ಯವುಳ್ಳವರಿಗೆ ಶಸ್ತ್ರಚಿಕಿತ್ಸೆ ನಡೆಸಲಾಗುತ್ತದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಮಾಹಿತಿಗಾಗಿ 9481593866, 9448555442ಕ್ಕೆ ಸಂಪರ್ಕಿಸಲು ಕೋರಲಾಗಿದೆ. ಮಣಿಪಾಲ್ ಹೆಲ್ತ್ ಕಾರ್ಡ್ ನವೀಕರಣ ಮತ್ತು ಹೊಸ ನೋಂದಾವಣೆ ಆರಂಭಗೊಂಡಿದೆ. ಸಂಪರ್ಕಿಸಿ ಪ್ರಕಾಶ್ ಭಟ್, 9481820493. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಸ್ವಾತಿ ಎಂಎಸ್ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆ್ಯಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸ್ಆ್ಯಪ್ ಮಾಡಿ. ವಂದನೆಗಳು.